ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ದಿನ ಒಂದು ಸರಳ ಉಪಾಯದಿಂದ ನಾವು ಬಯಸಿದಂತಹ ವ್ಯಕ್ತಿಗಳನ್ನು, ನಾವು ಇಷ್ಟಪಟ್ಟಂತಹ ವ್ಯಕ್ತಿಗಳನ್ನು ನಮ್ಮ ಅನುಕೂಲಕ್ಕೆ ಮಾಡಿಕೊಳ್ಳುವಂತಹ ಒಂದು ಉಪಾಯವನ್ನು ತಿಳಿದುಕೊಳ್ಳೋಣ. ಅನೇಕರು ಕುಟುಂಬದಲ್ಲಿ ಕಲಹಗಳು, ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರು ಯಾರಿರ್ತಾರೆ, ಒಡ ಹುಟ್ಟಿದವರಿರಬಹುದು, ಅಕ್ಕ ತಂಗಿಯರು, ದಂಪತಿಗಳು, ಕುಟುಂಬ ಸದಸ್ಯರ ನಡುವೆ ಭಿನ್ನ ಅಭಿಪ್ರಾಯಗಳು, ವಿನಾಕಾರಣ ಮನೆಯಲ್ಲಿ ಶಾಂತಿ ಎಂಬುದೇ ಇರೋದಿಲ್ಲ. ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ದಂಪತಿಗಳಲ್ಲಿ ಭಿನ್ನ ಅಭಿಪ್ರಾಯಗಳು ಬರ್ತಾ ಇರ್ತದೆ. ಹಾಗೆ ನಾವು ಅತಿ ಹೆಚ್ಚಾಗಿ ಇಷ್ಟಪಟ್ಟಂತಹ ವ್ಯಕ್ತಿಗಳು ನಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ಅಂತಹ ವ್ಯಕ್ತಿಗಳನ್ನು ನಮ್ಮ ಮಾತುಗಳು ಕೇಳುವ ರೀತಿಯಲ್ಲಿ ಅವರನ್ನು ಬದಲಾಯಿಸುವಂತಹ ಒಂದು ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಬಹಳ ಶಕ್ತಿಯುತವಾದಂತಹ ಈ ತಂತ್ರ ಯಾವುದೇ ರೀತಿಯ ದುರುದ್ದೇಶಗಳಿಗಾಗಿ ಬಳಸಿಕೊಳ್ಳಬಾರ್ದು. ನಿಮ್ಮ ಆಲೋಚನೆ, ನಿಮ್ಮ ಈ ಒಂದು ಉಪಾಯವನ್ನು ಮಾಡುವಂತಹ ಕಾರಣ ಅದು ಸದುದ್ದೇಶದಿಂದ ಕೂಡಿದ್ದರೆ ನೀವು ತ್ವರಿತಗತಿಯಲ್ಲಿ ಈ ಒಂದು ತಂತ್ರದಿಂದ ಲಾಭವನ್ನು ಪಡೆಯಬಹುದು. ಹಾಗಿದ್ರೆ ಈ ಉಪಾಯವನ್ನು ಮಾಡುವುದಾದರೂ ಹೇಗೆ, ಯಾವ ದಿನಗಳಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು? ತಂತ್ರ ವಿಧಾನಗಳಲ್ಲಿ ಸಾಕಷ್ಟು ಪರಿಹಾರಗಳಿವೆ. ನಮಗೆ ನಮ್ಮ ಮನೆಯಲ್ಲೇ ಸಿಗತಕ್ಕಂತಹ ಸರಳ ವಸ್ತುಗಳಲ್ಲಿ ನಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಯಾವುದೇ ಖರ್ಚಿಲ್ಲದೆ ನಿಮ್ಮ ಸಮಸ್ಯೆಗೆ ನಿಮ್ಮ ಸ್ವತಃ ಕೈಗಳಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸಮಸ್ಯೆಯಲ್ಲಿರ್ತಕ್ಕಂತಹ ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸ್ತ್ರೀಯರಾಗಲಿ ಪುರುಷರಾಗಲಿ ಯಾರಾದರೂ ಸರಿ ಈ ಒಂದು ತಂತ್ರ ವಿಧಾನವನ್ನು ಮಾಡಬಹುದು. ಅನೇಕರು ನನಗೆ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಪತಿ ಅಥವಾ ಪತ್ನಿ ಒಬ್ಬರಿಂದ ಒಬ್ಬರು ದೂರ ಆಗಿರ್ತಾರೆ. ಒಮ್ಮೆ ಕುಟುಂಬದಲ್ಲೇ ವಾಸ ಇರ್ತಾರೆ, ಒಂದೇ ಕುಟುಂಬದಲ್ಲಿ ವಾಸ ಇದ್ದರೂ ಸಹ ಹೊಂದಾಣಿಕೆ ಇರೋದಿಲ್ಲ. ಹಾಗೆ ಇನ್ನೂ ಕೆಲವು ಬೇರೆ ಬೇರೆ ಸ್ಥಳಗಳಲ್ಲಿ ವಾಸ ಮಾಡ್ತಾರೆ, ಅಂದರೆ ಒಬ್ಬರಿಂದ ಒಬ್ಬರು ದೂರ ಆಗಿಬಿಟ್ಟಿರ್ತಾರೆ. ಅಂತಹ ವ್ಯಕ್ತಿಗಳು ಅಥವಾ ನೀವು ಅತಿಯಾಗಿ ಇಷ್ಟಪಟ್ಟಂತಹ ನಿಮ್ಮ ಸ್ನೇಹಿತರಿರಬಹುದು, ನೀವು ಪ್ರೀತಿಸಿದಂತಹ ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾಗ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಆ ವ್ಯಕ್ತಿಗಳು ಮರಳಿ ನಿಮ್ಮ ಪ್ರೀತಿಯನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕೆ ಈ ಒಂದು ಉಪಾಯ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ಮೊದಲಿಗೆ ಈ ಉಪಾಯಕ್ಕೆ ತ ಸಂಬಂಧಿಸಿದ ಹಾಗೆ ಒಂದು ಬಿಳಿ ಹಾಳೆಯ ಮೇಲೆ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ಈ ಒಂದು ಉಪಾಯವನ್ನು ಭಾನುವಾರದಂದು ಮತ್ತು ಮಂಗಳವಾರದಂದು ಪ್ರಯತ್ನ ಮಾಡಬಹುದು. ತಂತ್ರ ವಿಧಾನಗಳು ಸಂಜೆ ಆರು ಮೂವತ್ತರ ನಂತರ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ ಪ್ರಯತ್ನ ಮಾಡಬೇಕಾಗಿರ್ತದೆ. ಸಂಜೆ ಆರು ಮೂವತ್ತರ ನಂತರ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಮಧ್ಯಕಾಲದಲ್ಲಿ ಮಂಗಳವಾರ ಮತ್ತು ಭಾನುವಾರದಂತಹ ಸಮಯದಲ್ಲಿ ಈ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ಅನೇಕರು ಕಾಮೆಂಟ್ಗಳಲ್ಲಿ ಕೇಳ್ತಾರೆ, ಗುರುಗಳೇ ಯಂತ್ರಗಳನ್ನು ಮೊದಲೇ ಬರೆದು ಇಟ್ಕೊಳ್ಬಹುದಾ ಅಂಥೇಳಿ. ಯಂತ್ರವನ್ನು ಸಂಜೆ ಆರು ಮೂವತ್ತರ ನಂತರವೇ ರಚನೆ ಮಾಡಬೇಕಾಗಿರ್ತದೆ. ಮೊದಲು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಬಿಳಿ ಹಾಳೆಯಲ್ಲಿ ನೋಡಿ, ಎಡದಿಂದ ಬಲಭಾಗಕ್ಕೆ ಒಂದು ಗೆರೆ, ಹಾಗೆ ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಳ್ಬೇಕು ಬಿಳಿ ಹಾಳೆ ಮೇಲೆ. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಆಮೇಲೆ ಇಂತಹದ್ದೇ ಬಣ್ಣದ ಪೆನ್ನನ್ನು ಬಳಸಬೇಕಾ ಅಂತಂದರೆ ಖಂಡಿತ ಈ ಒಂದು ಉಪಾಯನ ಮಾಡಬೇಕಾದಾಗ ಬಿಳಿ ಹಾಳೆ ಮೇಲೆ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಯಂತ್ರ ರಚನೆ ಮಾಡಬೇಕಾಗಿರ್ತದೆ. ಅದಕ್ಕೆ ನೀವು ಕಪ್ಪು ಬಣ್ಣದಲ್ಲಿರ್ತಕ್ಕಂತಹ ಯಾವುದೇ ಒಂದು ಪೆನ್ನಿನಿಂದ ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ಈ ರೀತಿ ಯಂತ್ರದ ಮಧ್ಯಭಾಗದಲ್ಲಿ ನಾಲ್ಕು ಮನೆಗಳು ಬರುವ ರೀತಿ ಯಂತ್ರವನ್ನು ರಚನೆ ಮಾಡಬೇಕು. ಹಾಗೆ ಎಡದಿಂದ ಬಲಬದಿಗೂ ಸಹ ಹೀಗೆ ನಾಲ್ಕು ಮತ್ತು ಐದು ಮನೆಗಳು ಬರುವ ರೀತಿ ಎಡದಿಂದ ಬಲಬದಿಗೆ ಐದು ಮನೆಗಳಿರಬೇಕು, ಮೇಲಿಂದ ಕೆಳಭಾಗಕ್ಕೆ ನಾಲ್ಕು ಮನೆಗಳು ಬರುವ ರೀತಿ ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಂಡು ಈ ಚೌಕಾಕಾರದ ನಾಲ್ಕು ಬದಿಯಲ್ಲೂ ಇಲ್ಲಿ ಕ್ಲೀಂ ಎಂಬ ಬೀಜಾಕ್ಷರಗಳನ್ನು ಬರೆಯಬೇಕು. ತುಂಬ ಸರಳವಾಗಿರ್ತದೆ, ಯಾರು ಬೇಕಾದರೂ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಾಲ್ಕು ಮೂಲೆಯಲ್ಲಿಯೂ ಸಹ ಕ್ಲೀಂ ಎಂಬ ಬೀಜಾಕ್ಷರಗಳನ್ನು ಬರೆದು ಈ ಯಂತ್ರದ ಮಧ್ಯಭಾಗದಲ್ಲಿ ಈ ಮನೆಗಳಲ್ಲೇನಿದೆ ಇವುಗಳಲ್ಲಿ ಕೆಲವು ಬೀಜಾಕ್ಷರಗಳು ಮತ್ತು ಕೆಲವು ದೈವಿಕ ಸಂಖ್ಯೆಗಳನ್ನು ರಚನೆ ಮಾಡಬೇಕಾಗುತ್ತದೆ. ಅದು ಯಾವ ಸಂಖ್ಯೆಗಳೆಂದರೆ ಮೊದಲಿಗೆ ಇಲ್ಲಿ ಹದಿನೇಳು, ನಂತರ ಐವತ್ತೈದು, ಮಧ್ಯಭಾಗದಲ್ಲಿ ಎಂಟು ಮತ್ತು ಹನ್ನೊಂದು ಮತ್ತು ಹತ್ತೊಂಬತ್ತು ಎಂಬ ಸಂಖ್ಯೆಗಳನ್ನ ಬರ್ಕೊಳ್ಬೇಕು. ಈಗ ಇದೇ ಸಂಖ್ಯೆಗಳನ್ನು ನಾವು ಒಂದು ಸಾಲನ್ನು ಬಿಟ್ಟು ಮತ್ತೆ ಒಂದು ಸಾಲಲ್ಲಿ, ಅಂದರೆ ಮೂರನೇ ಸಾಲಿನಲ್ಲಿಯೂ ಸಹ ಮೇಲೆ ರಚನೆ ಮಾಡಿರ್ತಕ್ಕಂತಹ ಸಂಖ್ಯೆಗಳನ್ನು ಮರಳಿ ಮೂರನೇ ಸಾಲಿನಲ್ಲಿಯೂ ಸಹ ಬರ್ಕೊಳ್ಬೇಕು. ಈಗ ಉಳಿದಿರ್ತಕ್ಕಂತಹ ಮನೆಗಳಲ್ಲಿ ಬೀಜಾಕ್ಷರಗಳನ್ನು ಬರೀಬೇಕು. ಮೊದಲಿಗೆ ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ರೀಂ ಎಂಬ ಬೀಜಾಕ್ಷರಗಳನ್ನು. ಈಗ ಎರಡನೇ ಸಾಲಿನಲ್ಲಿ ಬರೆದಿರ್ತಕ್ಕಂತಹ ಬೀಜಾಕ್ಷರಗಳನ್ನು ನಾವು ನಾಲ್ಕನೇ ಸಾಲಿನಲ್ಲಿಯೂ ಸಹ ಬರೆದುಕೊಳ್ಳಬೇಕು. ಮೊದಲಿಗೆ ಓಂ ಶ್ರೀಂ ಹ್ರೀಂ ಕ್ಲೀಂ ಮತ್ತು ಕ್ರೀಂ ಎಂಬ ಬೀಜಾಕ್ಷರಗಳನ್ನು ಬರೆದುಕೊಳ್ಬೇಕು. ಈಗ ಈ ಯಂತ್ರದ ಮೇಲ್ಬದಿಯಲ್ಲಿ ದೇವದತ್ತ, ಈ ಸ್ಥಳದಲ್ಲಿ ನೀವು ಬರೆಯುವಾಗ ಈ ದೇವದತ್ತ ಎಂಬ ಪದವನ್ನು ಬರೀಬಾರ್ದು. ಈ ಸ್ಥಳದಲ್ಲಿ ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯನ ಪ್ರಯತ್ನ ಮಾಡ್ತಿದ್ದೀರಿ, ಈ ದೇವದತ್ತ ಎಂಬ ಸ್ಥಳದಲ್ಲಿ ಆ ಒಬ್ಬ ವ್ಯಕ್ತಿಯ ಹೆಸರನ್ನು ಬರೀಬೇಕು. ಉದಾಹರಣೆಗೆ ನಿಮ್ಮ ಪತಿಯನ್ನು ನಿಮ್ಮ ಅನುಕೂಲಕ್ಕೆ ಮಾಡಿಕೊಳ್ತಿದ್ದೀರಾ, ನಿಮ್ಮ ಪತಿಯ ಹೆಸರು ಅಥವಾ ನಿಮ್ಮ ಪತ್ನಿಯ ಹೆಸರು, ನಿಮ್ಮ ಸ್ನೇಹಿತ, ಯಾವ ವ್ಯಕ್ತಿ ನಿಮಗೆ ಅನುಕೂಲಕರವಾಗಿ ಬದಲಾಗಬೇಕೋ ಆ ವ್ಯಕ್ತಿಯ ಹೆಸರನ್ನ ಈ ಎರಡೂ ಸ್ಥಳದಲ್ಲಿ ಬರೆಯಬೇಕು. ನಂತರ ಅಲ್ಲ, ಇಲ್ಲಿ ಅಮುಕಸ್ಯ ಅಮುಕಸ್ಯ ಅಂತ ಇರ್ತದೆ. ಆ್ಯಕ್ಚುಲಿ ನೀವು ಇಲ್ಲಿ ಬರೆಯುವಾಗ ಅಮುಕಸ್ಯ ಎಂಬ ಪದದ ಬದಲಿಗೆ ಈ ಸ್ಥಳದಲ್ಲಿ ನಿಮ್ಮ ಹೆಸರನ್ನ ಬರೆಯಬೇಕು. ಅರ್ಥವಾಗಿದೆ ಅಲ್ವೇ? ಈ ರೀತಿ ಒಂದು ಯಂತ್ರವನ್ನು ಬಿಳಿಯ ಹಾಳೆ ಮೇಲೆ ರಚನೆ ಮಾಡಿಕೊಳ್ಬೇಕು. ಇದಾದ ನಂತರ ನೋಡಿ, ಅರಿಶಿಣದ ಕೊಂಬು ಎರಡು ತೆಗೆದುಕೊಳ್ಬೇಕು, ಹಾಗೆ ಅರಿಶಿನ ದಾರವನ್ನು ತೆಗೆದುಕೊಳ್ಬೇಕು. ಎರಡು ಅರಿಶಿನ ಕೊಂಬನ್ನು ಈ ರೀತಿ ಅರಿಶಿಣದ ದಾರದಿಂದ ಸುತ್ತಬೇಕು, ಒಂದರಿಂದ ಒಂದು ಬೇರ್ಪಡಬಾರ್ದು. ಹಾಗೆ ನಾವು ಇದನ್ನು ಒಂದು ಗಂಟನಾಗಿ ಮಾಡ್ಕೊಳ್ಬೇಕು, ಎರಡು ಅರಿಶಿನ ಕೊಂಬನ್ನು ಹೀಗೆ. ಇದಾದ ನಂತರ ಇವೆಲ್ಲವನ್ನೂ ಸೇರಿಸಿ ಈ ರೀತಿ ಒಂದು ಗಂಟನ್ನು ಹಾಗೆ ಇಟ್ಕೊಳ್ಬೇಕು. ತುಂಬ ಸುಲಭವಾಗಿರ್ತಕ್ಕಂತಹ ವಿಧಾನ. ಹಾಗೆ ಇದರಲ್ಲಿರ್ತಕ್ಕಂತಹ ಈ ಅರಿಶಿನ ಕೊಂಬನ್ನು ನಾವು ಈ ಬಿಳಿ ಹಾಳೆಯಿಂದ ಈ ರೀತಿ ಒಂದು ಗಂಟನ್ನು ಹಾಗೆ ಮಾಡ್ಕೊಳ್ಬೇಕು.
ಈ ತಂತ್ರ ಮಾಡಿದಂತಹ ದಿನ ಭಾನುವಾರ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದರೆ ಭಾನುವಾರ ಅಥವಾ ಮಂಗಳವಾರ ನೀವು ಈ ಒಂದು ಉಪಾಯನ ಪ್ರಯತ್ನ ಮಾಡಿದರೆ ಮಂಗಳವಾರ ಸಂಜೆ ಆರು ಮೂವತ್ತರ ನಂತರ ಈ ಒಂದು ಉಪಾಯನ ಪ್ರಯತ್ನ ಮಾಡಿರ್ತೀರಿ. ಈಗ ಈ ಯಂತ್ರದಲ್ಲಿರ್ತಕ್ಕಂತಹ ಈ ಅರಿಶಿನ ಕೊಂಬನ್ನು ಸೇರಿಸಿ ನೀವು ನಿದ್ರಿಸುವಂತಹ ಸ್ಥಳದಲ್ಲಿ ನಿಮ್ಮ ಹಾಸಿಗೆಯ ಅಥವಾ ನಿಮ್ಮ ಒಂದು ತಲೆದಿಂಬಿನ ಕೆಳಭಾಗದಲ್ಲಿ ಇದನ್ನಿಟ್ಕೊಂಡು ಆ ಒಂದು ರಾತ್ರಿ ಎಲ್ಲವೂ ನೀವು ನಿದ್ರಿಸಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ವಿಧಾನ. ನಂತರದ ದಿನ ಅಂದರೆ ಮಂಗಳವಾರ ಮಾಡಿದರೆ ಬುಧವಾರ ಬೆಳಿಗ್ಗೆ, ಭಾನುವಾರ ಮಾಡಿದರೆ ನೀವು ಸೋಮವಾರ ಬೆಳಿಗ್ಗೆ ಈ ಯಂತ್ರದಲ್ಲಿರ್ತಕ್ಕಂತಹ ಈ ಒಂದು ಅರಿಶಿನ ಕೊಂಬನ್ನು ತೆಗೆದು ನೋಡಿ, ನಾವು ಬಿಳಿ ಹಾಳೆಯಲ್ಲಿ ರಚನೆ ಮಾಡಿರ್ತಕ್ಕಂತಹ ಯಂತ್ರ ಏನಿದೆ, ಈ ಯಂತ್ರವನ್ನು ಇದೇ ರೀತಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಮನೆಯಲ್ಲೇ ಸಿಗುವಂತಹ ವಸ್ತುಗಳು ನಾನು ಆಗಲೇ ಹೇಳಿದೆ ನೋಡಿ, ಇದು ಕರ್ಪೂರ. ಕರ್ಪೂರದ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಪಚ್ಚೆ ಕರ್ಪೂರ, ಇಲ್ಲಿಟ್ಟಿರ್ತಕ್ಕಂತಹದ್ದು ಕರ್ಪೂರ, ಹಾಗೆ ಸ್ವಲ್ಪ ಮಟ್ಟಿಗೆ ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಬೇಕು. ಈ ಎರಡರ ಸಹಾಯದಿಂದ ನಾವು ರಚನೆ ಮಾಡಿರ್ತಕ್ಕಂತಹ ಈ ಯಂತ್ರವನ್ನು ಸುಡಬೇಕಾಗಿರ್ತದೆ. ನಾವು ರಚನೆ ಮಾಡಿರ್ತಕ್ಕಂತಹ ಯಂತ್ರವನ್ನು ಸಂಪೂರ್ಣವಾಗಿ ನಾವು ಸುಡಬೇಕಾಗಿರ್ತದೆ. ಕರ್ಪೂರ ಮತ್ತು ಪಚ್ಚ ಕರ್ಪೂರವನ್ನು ಬಳಸಿ. ಈಗ ನಾವು ಯಂತ್ರ ಸುಡುವಾಗ ಏನು ಮಾಡಬೇಕು, ಯಾವ ವ್ಯಕ್ತಿಗಾಗಿ ನಾವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇರ್ತೀವಿ ಆ ವ್ಯಕ್ತಿಯನ್ನು ನಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು, ಇಂತಹ ವ್ಯಕ್ತಿಯು ನನ್ನ ಜೀವನದಲ್ಲಿ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ನಮ್ಮಿಬ್ಬರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ದೂರವಾಗಬೇಕು, ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡು ಯಂತ್ರ ಸಂಪೂರ್ಣವಾಗಿ ಸುಡುವ ರೀತಿಯಲ್ಲಿ ನಾವು ಪಚ್ಚ ಕರ್ಪೂರ ಮತ್ತು ಕರ್ಪೂರದ ಸಹಾಯದಿಂದ ಒಂದು ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕಾಗಿರ್ತದೆ. ಈ ರೀತಿ ಇಲ್ಲಿ ಯಾವುದೇ ರೀತಿಯ ಮಂತ್ರ ಪಠನೆ ಅಗತ್ಯವಿಲ್ಲ. ಕೇವಲ ನಾವಿಲ್ಲಿ ಕರ್ಪೂರ ಮತ್ತು ಪಚ್ಚ ಕರ್ಪೂರದ ಸಹಾಯದಿಂದ ನಾವು ಈ ಯಂತ್ರವನ್ನು ಸುಡ್ತಾ ಇದ್ದೇವೆ. ಯಂತ್ರ ಸಂಪೂರ್ಣವಾಗಿ ಭಸ್ಮ ಆಗುವವರೆಗೂ ಕಾಯಬೇಕು. ಇಲ್ಲಿ ಮಂತ್ರ ಪಠಣೆ ಅಗತ್ಯ ಇಲ್ಲ, ನಾನು ಆಗಲೇ ಹೇಳಿದ್ದೇನೆ. ಈ ಯಂತ್ರ ನಾವು ಸುಡುವಾಗ ಯಂತ್ರದಲ್ಲಿ ಯಾವ ವ್ಯಕ್ತಿಯ ಹೆಸರನ್ನಾದರೆ ನೀವು ಬರೆದಿದ್ದೀರೋ ಆ ವ್ಯಕ್ತಿಯ ಮುಖಚಹರೆಯನ್ನು ಮನದಲ್ಲಿ ನೆನೆಸಿಕೊಳ್ಳುತ್ತಾ, ಇಂತಹ ವ್ಯಕ್ತಿಯು ಸದಾ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು. ದಂಪತಿಗಳಾಗಿದ್ದರೆ ಪತ್ನಿ ಅಥವಾ ಪತಿ, ನಿಮ್ಮ ಪ್ರೇಮಿ, ನಿಮ್ಮ ಸ್ನೇಹಿತ, ಇಂತಹ ವ್ಯಕ್ತಿಗಳನ್ನು ನಿಮ್ಮ ಮನಸ್ಸಲ್ಲಿ ನೆನೆದು ಈ ವ್ಯಕ್ತಿ ಸದಾಕಾಲ ನನ್ನ ಅನುಕೂಲಕ್ಕೆ ನಡೆದುಕೊಳ್ಳುವ ರೀತಿ, ನನ್ನ ಮಾತುಗಳನ್ನೇ ಕೇಳುವ ರೀತಿ, ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರದು ಎಂಬುದನ್ನು ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕು. ಇದಾದ ನಂತರ ಈ ಯಂತ್ರವನ್ನು ನಾವು ಈಗ ಪಕ್ಕದಲ್ಲಿ ಇಟ್ಬಿಡೋಣ.
ಈಗ ನಾವು ಈ ಎರಡು ಅರಿಶಿನ ಕೊಂಬನ್ನು ಅರಿಶಿಣದ ದಾರದಿಂದ ಈ ರೀತಿ ಗಂಟನ್ನಾಗಿ ಮಾಡಿಕೊಂಡಿದ್ದೇವೆ. ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಹತ್ತಿರದಲ್ಲಿರ್ತಕ್ಕಂತಹ ಯಾವುದಾದ್ರೂ ಬೇವಿನ ಮರ, ಬೇವಿನ ಮರಕ್ಕೆ ಈ ಒಂದು ಎರಡು ಅರಿಶಿನ ಕೊಂಬನ್ನು ಕಟ್ಟಿ ಬರಬೇಕು. ಇದನ್ನು ಕಟ್ಟುವಾಗ ಏನು ಮಾಡಬೇಕಂದ್ರೆ, ನಾವಾಗಲೇ ಮೊದಲೇ ಬಳಸಿದಂತಹ ಅರಿಶಿಣದ ಅರಿಶಿನ ಬಣ್ಣದಲ್ಲಿರ್ತಕ್ಕಂಥ, ಅಂದರೆ ಹಳದಿ ಬಣ್ಣದಲ್ಲಿರ್ತಕ್ಕಂತಹ ದಾರವನ್ನು ತೆಗೆದುಕೊಂಡು ಈ ರೀತಿ ಇನ್ನೊಂದು ಸ್ವಲ್ಪ ದಾರವನ್ನು ಸುತ್ತಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ದಾರವನ್ನು ತೆಗೆದುಕೊಂಡು ಹೋಗಿ ನೋಡಿ. ಈಗ ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಾವು ಹತ್ತಿರದಲ್ಲಿರ್ತಕ್ಕಂತಹ ಬೇವಿನ ಮರಕ್ಕೆ ಕಟ್ಟಿ ಬರಬೇಕು. ಅತಿ ಶಕ್ತಿಶಾಲಿಯಾದಂತಹ ಈ ಒಂದು ಉಪಾಯವನ್ನು ಮಾಡೋದ್ರಿಂದ ಈ ಉಪಾಯವನ್ನು ಯಾವ ವ್ಯಕ್ತಿಗಾಗಿ ನೀವು ಪ್ರಯತ್ನ ಪಟ್ಟಿರ್ತೀರಿ ಆ ವ್ಯಕ್ತಿ ಶಾಶ್ವತವಾಗಿ ಜೀವನ ಪರ್ಯಂತ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಪತಿ ಇರಬಹುದು, ಪತ್ನಿ ಇರಬಹುದು, ನಿಮ್ಮ ಮಕ್ಕಳಿರಬಹುದು, ನಿಮ್ಮ ಸ್ನೇಹಿತರಿರಬಹುದು, ಹಾಗೆ ನಿಮ್ಮ ಪ್ರೇಮಿಗಳಿರಬಹುದು. ಈ ಒಂದು ಉಪಾಯವನ್ನು ಮಾಡಬೇಕಾದ್ರೆ ನಾನು ಮೊದಲೇ ಹೇಳಿದ್ದೇನೆ, ಮನಸ್ಸಿನಲ್ಲಿ ಯಾವುದೇ ದುರಾಲೋಚನೆಗಳಾಗಲಿ ಅಥವಾ ಯಾರಿಗೆ ನೋವುಂಟು ಮಾಡುವಂತಹ ಅವಕಾಶಗಳಿದ್ದಾಗ ಈ ರೀತಿ ಉಪಾಯವನ್ನು ಪ್ರಯತ್ನ ಮಾಡಬಾರದು. ನಾವು ಮಾಡತಕ್ಕಂತಹ ಉದ್ದೇಶ ಅದು ಸದುದ್ದೇಶದಿಂದ ಕೂಡಿದ್ದು, ಕುಟುಂಬ ಸದಸ್ಯರಾಗಿರಬಹುದು, ದಂಪತಿಗಳಾಗಿರಬಹುದು, ಪ್ರೇಮಿಗಳಾಗಿರಬಹುದು, ನಿಮ್ಮ ಉದ್ದೇಶ ಸರಿ ಇದ್ದರೆ ಖಂಡಿತ ನೀವು ಇದರಿಂದ ಶೀಘ್ರವಾಗಿ ಲಾಭವನ್ನು ಪಡೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದೇ ರೀತಿಯ ಅನೇಕ ತಂತ್ರವಿಧಾನಗಳನ್ನು ನನ್ನ ಚಾನಲ್ನಲ್ಲಿ ಈಗಾಗಲೇ ನಾನು ಬಹಳಷ್ಟು ತೋರಿಸಿದ್ದೇನೆ. ನಿಮ್ಮ ಸಮಸ್ಯೆ ಏನೇ ಇರಲಿ, ಆ ಸಮಸ್ಯೆಗೆ ಸಂಬಂಧಿಸಿದಂತಹ ಪರಿಹಾರಗಳು ಈಗಾಗಲೇ ನನ್ನ ಚಾನಲ್ನಲ್ಲಿ ಇದೆ. ನೀವು ಒಮ್ಮೆ ನನ್ನ ಒಂದು ಪ್ಲೇಲಿಸ್ಟಲ್ಲಿ ಹೋಗಿ ನಿಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಯಾವುದೇ ಖರ್ಚಿಲ್ಲದೆ, ನಾನು ಪದೇ ಪದೇ ಹೇಳ್ತೇನೆ, ಸರಳ ವಸ್ತುಗಳು ಕೆಲವೊಂದು ನಮ್ಮ ಮನೆಯಲ್ಲಿ ನಮ್ಮ ಸುತ್ತಮುತ್ತಲು ಸಿಗತಕ್ಕಂತಹ ವಸ್ತುಗಳಲ್ಲೇ ನಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಅದು ಸಹ ನಿಮ್ಮ ಸ್ವತಃ ಕೈಗಳಲ್ಲಿ ನೀವಿದ್ದ ಸ್ಥಳದಲ್ಲೇ ಮಾಡಿಕೊಳ್ಳಬಹುದಾಗುತ್ತೆ. ಬಹಳ ಸರಳವಾಗಿರ್ತಕ್ಕಂತಹ ಪರಿಹಾರ ಮಾರ್ಗಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಖಂಡಿತ ನೀವು ಒಂದ್ಸರಿ ನಿಮಗೆ ಸಮಸ್ಯೆ ಇದ್ದರೆ ನೀವು ಸಹ ಈ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ತಾವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಆಗಿ ಸಿಗ್ತದೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.